ಯಾರೋ ಕೇಳಿದ್ರತ್ತ ಬಸವಣ್ಣವ್ರಿಗೆ, ಆ ನಸ್ಕಿನ ಬ್ರಾಹ್ಮಿ ಮುಹೂರ್ತಕ್ಕೆ ಯಾಕೆ ಹೇಳ್ತೀರಿ ಬಸವಣ್ಣ ಅಂದಾಗ, ಶರಣರ ದಾಸೋಹ ಸೇವೆಯನ್ನ ಮಾಡುವ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ ಅನ್ನೋ ಮಾತನ್ನು ಹೇಳ್ತಾರೆ. ನಾವೆಷ್ಟು ಜನ ನಾಲ್ಕು ಕೇಳ್ತೀರಿ ಈಗ ಬ್ರಾಹ್ಮಿ ಮುಹೂರ್ತಕ್ಕೆ? ಎಷ್ಟು ಜನ ಹೇಳ್ತೀವಿ? ಅವನೇ ಬಂದು ಎಬ್ಸ್ಬೇಕು, ನಾ ಬಂದಿನಿ ಹೇಳ್ರಿಪ್ಪ ಅಂತೇಳಿ. ಅದು ನಿಮ್ಮದು ತಪ್ಪಲ್ಲ. ಈಗ ನೀವೆಲ್ಲರೂ ಎದಕ್ಕೆ ಅಂಟ್ಕೊಂಡು ಬಿಟ್ಟಿರಿ ಅಂತ ಕೇಳಿದ್ರೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಬೆನ್ನು ಹತ್ತಿ ಬಿಟ್ಟಿರಿ. ನೀವೆಲ್ಲರೂ ಜೋಕಾಲಿಗಳು, ಬಂಗಾರ, ಒಂದು ಮನೆ ಮೂರು ಬಾಗಿಲ ಇಂತಾದ ನೋಡ್ಕೋತ ರಾತ್ರಿ 1 ಗಂಟೆ ಯಾಕೆ 2 ಗಂಟೆ ಆದ್ರೂ ಕೂಡ ನಿಮಗೆ ಪರಿಜ್ಞಾನ ಇರ್ದಿದ್ರು ಕೂಡ ಲಕ್ಷ್ಯ ಎಲ್ಲ ಅಲ್ಲಿ ಇರ್ತದ. ಆದ್ರೆ ಹಿಂದಿನ ಶರಣರು ಹಂಗ ಮಾಡ್ಲಿಲ್ಲ ಪುಣ್ಯ, ಹಂಗ ಮಾಡ್ಲಿಲ್ಲ. ಅವರೆಲ್ಲ ಧ್ಯಾಸ ಎಲ್ಲಿತ್ತು ಅಂತ ಕೇಳಿದ್ರೆ ಒಬ್ಬ ಮರಾಠಿಯಾಗ ಸಂತ ಬರಿತಾನ ಒಂದು ಮಾತನ್ನು, ಘಾರ ಫಿರತೆ ಆಕಾಶಾचे त्याचे ध्यास आहे पिल्लाशी, घार फिरते आकाशाचे त्याचे ಧ್ಯಾಸ ಪಿಲ್ಲಾಸೆ ಅಂತ. ಹದ್ದ ಆಕಾಶದಾಗ ತಿರುಗ್ತದ, ಅದರ ನೆದರು ಎಲ್ಲಿರ್ತತಿ ಅಂತ ತನ್ನ ಮರಿಗಳ ಮೇಲೆ ಇರ್ತದೆ, ಮರಿಗಳ ಮೇಲೆ ಇರ್ತದೆ. ಅದಕ್ಕೆ ಪುಣ್ಯಾತ್ಮರೇ, ನಾವು ಎಲ್ಲೇ ಇರ್ರಿ, ಏನ ಮಾಡ್ರಿ, ನಮ್ಮ ಲಕ್ಷ್ಯ ಎಲ್ಲ ಎಲ್ಲಿರಬೇಕು ಅಂತ ಕೇಳಿದ್ರೆ ಆ ಭಗವಂತನ ಸನ್ನಿಧಿಗೊಳಗಿರ್ಬೇಕು.